ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ನಮ್ಮ tasty yatra Kannada YouTube ಚಾನಲ್ಗೆ, ನಮ್ಮ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಕಂಟೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಏನಕ್ಕೆ ಸ್ಟಾರ್ಟ್ ಮಾಡಬೇಕು, ನಿಮ್ಮಲ್ಲೇನಾದರೂ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಐಡಿಯಾ ಇದ್ದರೆ, ನಿಮ್ಮಲ್ಲೊಂದು ಏನಾದರೂ ಕಲೆ, ಟ್ಯಾಲೆಂಟ್, ಒಂದು ಪ್ಯಾಷನ್ ಏನಾದರೂ ಇತ್ತು ಅಂತ ಅಂದರೆ ಖಂಡಿತ ಎಸ್, ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ವ್ಯೂಸ್ಗಳು ಕಡಿಮೆ ಆಗುತ್ತೆ, ಹಂಗಂತೇಳಿ ಹಿಂಜರಿಬೇಡಿ. ನಿಮ್ಮಲ್ಲೇನಾದರೂ ಯೂಟ್ಯೂಬ್ ಮಾಡೋ ಆಸೆ ಇತ್ತು ಅಂದರೆ ಖಂಡಿತ ನೀವು ಕೂಡ, ಎಲ್ಲರೂ ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೋದು. ಬಟ್ YouTube channel start ಮಾಡೋದ್ರಿಂದ ನಮಗೆ ಇರೋವಂಥ ಒಂದು ಬೆನಿಫಿಟ್ಟು, ಹಾಗೆ ನಾವು ಯಾವುದೋ ಯಾವ ಒಂದು ಕಾರಣಗಳಿಗಾಗಿ ನಾವು ಯೂಟ್ಯೂಬ್ ಚಾನಲ್ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ರೀಸನ್ಗಳ ಮುಖಾಂತರ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ, ಯಾವ ಯಾವ ಕಾರಣಗಳಿಗಾಗಿ ನಾವು ಈ ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. Why starting a YouTube channel is a brilliant idea? Yes, start now. ನಿಮಗೇನಾದರೂ YouTube channel start ಮಾಡಬೇಕು ಅಂತ ಏನಾದರೂ ಒಂದು ಐಡಿಯಾ ಇತ್ತು ಅಂದರೆ ಎಸ್, ನೀವು ಈಗಲೇ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಯೂಟ್ಯೂಬ್ ಚಾನಲಲ್ಲಿ ನೀವು ಯಾವ್ಯಾವ ಥರ ವೀಡಿಯೋಸ್ಗಳು ಮಾಡ್ಬೋದು ಅನ್ನೋದೆಲ್ಲ ನಿಮಗೆ ಆಲ್ರೆಡಿ ಗೊತ್ತಿದೆ. ತುಂಬ ಜನ ತುಂಬ ಥರ ಕಂಟೆಂಟ್ ವ್ಲಾಗ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಟ್ರಾವೆಲ್ ವ್ಲಾಗ್ಸ್ ಟ್ರಾವೆಲ್ ವ್ಲಾಗ್ಸ್ ಆಗಿರ್ಬೋದು, ಜರ್ನಿ ವ್ಲಾಗ್ಸ್ ಆಗಿರ್ಬೋದು, ಹೋಮ್ ಮೇಕರ್ಸ್ ಅಂದರೆ ಹೆಣ್ಣುಮಕ್ಕಳು ಕಿಚನ್ ವ್ಲಾಗ್ಸ್ ಆಗಿರ್ಬೋದು, ಮನೆ ಕೆಲಸದ್ದು ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಹಾಗೆ ಅಗ್ರಿಕಲ್ಚರ್ ಬಗ್ಗೆ, ಎಜುಕೇಷನ್ ಬಗ್ಗೆ, ಲರ್ನಿಂಗ್ ಪ್ಲ್ಯಾಟ್ಫಾರ್ಮ್ ಬಗ್ಗೆ, ಹೀಗೆ ನಾನಾ ಥರ ವ್ಲಾಗ್ಸ್ಗಳನ್ನ ನೀವು ಕೆಟಗರಿ ಆಫ್ ವ್ಲಾಗ್ಸ್ಗಳನ್ನ ನೀವಿಲ್ಲಿ ಯೂಟ್ಯೂಬ್ ಜರ್ನಿಯಲ್ಲಿ ಮಾಡ್ಬೋದು ಸ್ನೇಹಿತರೆ. ನೀವು ನಿಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಇಲ್ಲಿ ಏನಪ್ಪ ಅಂದರೆ ಹೈ ಕಾಂಪಿಟೇಷನ್ ಎವ್ರಿವೇರ್. ಹೌದು, ಕಾಂಪಿಟೇಷನ್ ಅನ್ನೋದು ಎಲ್ಲಿಲ್ಲ ಹೇಳಿ ಸ್ನೇಹಿತರೆ, ಎಲ್ಲ ಕಡೆ ಇದೆ, ಎಲ್ಲ ಫೀಲ್ಡಲ್ಲೂ ಇದೆ, ಎಜುಕೇಷನಲ್ಲಿದೆ, ಎಂಪ್ಲಾಯ್ಮೆಂಟಲ್ಲಿದೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನಿಮಗೆ ಕಾಂಪಿಟೇಷನ್ ಅನ್ನೋದು ಇದ್ದೇ ಇದೆ. ಹಾಗೆಯೇ ಯೂಟ್ಯೂಬಲ್ಲೂ ಕೂಡ ನಿಮಗೆ ಕಾಂಪಿಟೇಷನ್ ಇದೆ. ಓಕೆ, ಆದರೆ ನಿಮ್ಮಲ್ಲಿ ನಿಮ್ಮದೇ ಆದಂಥ ಸ್ಕಿಲ್ಲು, ಪ್ಯಾಷನ್ನು ಮತ್ತು ಪೇಷನ್ಸು ಮುಖ್ಯ. ಈ ಮೂರು ಇತ್ತು ಅಂತ ಅಂದರೆ ಸಕ್ಸಸ್ ಕಟ್ಟಿಟ್ಟ ಬುತ್ತಿ. ಅರ್ಥ ಮಾಡ್ಕೊಳ್ಳಿ. ಸ್ಕೋಪು ನಿಮ್ಮಲ್ಲಿರಬೇಕು, ಫೀಲ್ಡಲ್ಲಲ್ಲ. ನಿಮ್ಮಲ್ಲಿತ್ತು ಅಂತ ಅಂದರೆ ನೀವು ಖಂಡಿತ ಇದರಲ್ಲಿ ಸಕ್ಸಸ್ ಆಗ್ತೀರಾ. ಏನೇನು ನಾನು ಹೇಳ್ದಂಗೆ ಮೂರು ಪಾಯಿಂಟ್ ನಿಮ್ಮಲ್ಲಿರಬೇಕು. ಒಂದು ಸ್ಕಿಲ್ಲು, ಪ್ಯಾಷನ್ನು ಮತ್ತು ಪೇಷನ್ಸ್. ಈ ಮೂರು ಗುಣಗಳು ನಿಮ್ಮಲ್ಲಿತ್ತು ಅಂತ ಅಂದರೆ, ಅಳವಡಿಸ್ಕೊಂಡ್ರೆ ಅಂದರೆ ಯೂಟ್ಯೂಬು ನಿಮಗೋಸ್ಕರ ಇದೆ. ಯೂಟ್ಯೂಬ್ನಲ್ಲಿ ನೀವು ಕೂಡ ಸಕ್ಸಸ್ ಆಗ್ಬೋದು ಸ್ನೇಹಿತರೆ.
ಓಕೆ, ನೆಕ್ಸ್ಟ್ YouTube ಫ್ಯೂಚರ್ ಇದೆ, ಖಂಡಿತ ಇದೆ. ನೋಡಿ, ಇವತ್ತು ಕ್ರಿಕೆಟರ್ಸ್ ಆಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಪೊಲಿಟಿಷಿಯನ್ಸ್ ಆಗಿರ್ಬೋದು, ಫಿಲಮ್ ಆ್ಯಕ್ಟರ್ಸ್ ಆಗಿರ್ಬೋದು, ತುಂಬ ಜನಗಳದ್ದು YouTube ಚಾನಲ್ ಇದೆ. ಸೊ ಅವರೆಲ್ಲ ಫಿಲ ಸೂಪರ್ ಸ್ಟಾರ್ಗಳು. ಹಾಗಾಗಿ ಅವರ ಒಂದು ಸಕ್ಸಸ್ ಗ್ರೋತು ಬೇಗ ಆಗುತ್ತೆ. ಬಟ್ ಹಾಗಂತೇಳಿ ನಮ್ಮದು ಆಗಲ್ಲ ಅಂತಲ್ಲ, ನಾವು ಕೂಡ ಆಗ್ಬೋದು ಸ್ನೇಹಿತರೆ. ಅದು ಹೇಗೆ ಯಾವ ಥರ ಅಂತ ನಾನು ಮುಂದೆ ನಿಮಗೆ ರೀಸನ್ ಮುಖಾಂತರ ಹೇಳ್ತಾ ಹೋಗ್ತೀನಿ. ಓಕೆ ಓಕೆ ನಾವು ಯಾಕೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಕೆಲವೊಂದು ರೀಸನ್ಗಳನ್ನ ನಾನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಓಕೆ, ಪೂರ್ತಿಯಾಗಿ ವಿಡಿಯೋ ನೋಡಿ. First reason number one, you create an impact. ನೀವು ಒಂದು ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡಬೇಕು. ಹೇಗೆ? ನಮಗೆ ನಮ್ಮ ಯೂಟ್ಯೂಬ್ ನಮ್ಮ ಯೂಟ್ಯೂಬ್ ವೀಡಿಯೋಗಳಿಂದ ಲೈಕ್ಸ್ ಬರೋದಾಗಿರ್ಬೋದು, ಕಮೆಂಟ್ಸ್ ಆಗಿರ್ಬೋದು, ಶೇರ್ ಆಗಿರ್ಬೋದು, ಸಬ್ಸ್ಕ್ರೈಬ್ ಬರೋದಾಗಿರ್ಬೋದು, ಹಾಗೆ ಹಣನೂ ಕೂಡ ಬರಬೇಕು ಅಂತೇಳಿ ಈ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಎಲ್ಲ ಜನಗಳು, ಇವನ್ ನಾನು ಕೂಡ, ಎಲ್ಲರೂ ಕೂಡ ಈ ಒಂದು ಮುಖ್ಯ ಉದ್ದೇಶ ಇಟ್ಕೊಂಡೇ ಬರ್ತಾರೆ. ಆದರೆ ನಾವು ಇದು ಒಂದು ಪಾರ್ಟ್ ಆಫ್ ಆಗಿ ಇಟ್ಕೊಬೇಕು. ಓಕೆ, ನಮಗೆ ಲೈಕ್ಸ್ ಬರುತ್ತೆ, ಕಮೆಂಟ್ ಬರುತ್ತೆ, ಶೇ ಶೇರ್ ಮಾಡ್ತಾರೆ, ಹಾಗೆ ನಮಗೆ ಸಬ್ಸ್ಕ್ರೈಬ್ ಬರ್ತಾರೆ, ಹಾಗೆ ರೆವಿನ್ಯೂ ಜ ಮಾನಿಟೇಷನ್ ಆದಮೇಲೆ ರೆವಿನ್ಯೂ ಜನ್ರೇಟ್ ಆಗುತ್ತೆ, ಹಣ ಬರುತ್ತೆ. ಇದೇ ಒಂದು ಕಾರಣಕ್ಕೆ ನಾವು ಯೂಟ್ಯೂಬ್ ಮಾಡೋದು ಸತ್ಯನೇ. ಆದರೆ ನಮ್ಮ ತಲೆಯಲ್ಲಿ ಇರಬೇಕಾಗಿದ್ದು ಏನಂತಂದರೆ, ಯೂಟ್ಯೂಬಿಂದ ಹಣ ಬರೋದು ಒಂದು ಪಾರ್ಟು. ಓಕೆ, ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನೀವು ಮಾಡೋವಂಥ ನಾವು ಮಾಡೋವಂಥ ಒಂದು ವೀಡಿಯೋಗಳಿಂದ ಸಮಾಜದಲ್ಲಿ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗಬೇಕು, ಜನರ ಲೈಫಲ್ಲಿ ಒಂದು ಪಾಸಿಟಿವ್ ಬದಲಾವಣೆ ಬರಬೇಕು, ಅವರ ಒಂದು ಲೈಫು ಸೇವ್ ಆಗಬೇಕು. ಕಲಿಯುವಂಥದ್ದು ಏನಾದ್ರು ಒಂದು ಕ ಸ್ಕಿಲ್ಲನ್ನು ನಾವು ಅಲ್ಲಿ ಜನಗಳಿಗೆ ಯೂಸ್ಫುಲ್ ಆಗುವಂಥ ಒಂದು ಇನ್ಫಾರ್ಮೇಷನ್ನ ಕೊಡಬೇಕು. ಅದರಿಂದ ಜನಗಳಿಗೆ ಜನಗಳ ಲೈಫಲ್ಲಿ ಏನಾದ್ರು ಒಂದು ಬದಲಾವಣೆ ಆಗಬೇಕು, ಅವರ ಒಂದು ಜೀವನ ಬದಲಾಗಬೇಕು. Okay, your one video can change many life. ನಿಮ್ಮ ಒಂದು ವಿಡಿಯೋಯಿಂದಾಗಿ ತುಂಬ ಜನಗಳ ಜೀವನವೇ ಬದಲಾಗುತ್ತೆ, ಅವರ ಜೀವನ ಶೈಲಿನೇ ಬದಲಾಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ವಿಡಿಯೋ ತುಂಬ ಜನಗಳ ಲೈಫಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಈ ಒಂದು ಕಾರಣಕ್ಕಾಗಿ ನೀವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಆ್ಯಡ್ ವ್ಯಾಲ್ಯೂ, ನಿಮ್ಮ ನೀವು ಮಾಡುವಂಥ ವೀಡಿಯೋಗಳಿಂದ ಒಂದು ವ್ಯಾಲ್ಯೂ ಆ್ಯಡ್ ಆಗುತ್ತೆ ಜನಗಳ ಲೈಫಲ್ಲಿ. ಒಂದು ನಿಮ್ಮ ಒಂದು ನಾಲೆಡ್ಜನ್ನು ಶೇರ್ ಮಾಡ್ತೀರಾ, ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀರಾ, ಜನಗಳನ್ನ ಎಜುಕೇಟ್ ಮಾಡ್ತೀರಾ, ಎಂಟರ್ಟೈನ್ ಮಾಡ್ತೀರಾ, ಎಂಪವರ್ ಮಾಡ್ತೀರಾ, ಅವರ ಜೀವನವನ್ನು ಬದಲಾಯಿಸ್ತೀರಾ, ಸೋಷಲಲ್ಲಿ ಒಂದು ಬದಲಾವಣೆ, ಸಮಾಜದಲ್ಲಿ ಒಂದು ಬದಲಾವಣೆ ತರುತ್ತೆ ನಿಮ್ಮ ಒಂದು ವೀಡಿಯೋಯಿಂದ. Next, okay, reason number two, YouTube is open for everyone. YouTube ಅನ್ನೋದು ಒಂದು ಮುಕ್ತ ಪ್ಲಾಟ್ಫಾರ್ಮ್ ಆಗಿದೆ ಸ್ನೇಹಿತರೆ. ಯಾರು ಬೇಕಾದರೂ ಎಲ್ಲಿಂದನಾದರೂ ಈ ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ಬೋದು. ಇದಕ್ಕೆ ಆದಂಥ ಯಾವುದೇ ರೆಸ್ಟ್ರಿಕ್ಷನ್ಸ್ಗಳಿಲ್ಲ. ಏನಪ್ಪ ಅಂತಂದರೆ, anybody can start a YouTube channel from anywhere. ಯಾರು ಬೇಕಾದರೂ ಎಲ್ಲಿಂದ ಬೇಕಾದರೂ ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೋದು. ಇದಕ್ಕೆ ಯಾವುದೇ ಥರ ರೆಸ್ಟ್ರಿಕ್ಷನ್ಸ್ ಇಲ್ಲ. ನೀವು ಯಾವುದೇ ಜಾತಿ ಆಗಿರಲಿ, ಯಾವುದೇ ಮತ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ನಿಮ್ಮದು ಯಾವುದೇ ಒಂದು ಭಾಷೆ ಆಗಿರಲಿ, ನೀವು ಯಾವುದೇ ರಾಜ್ಯದವರಾಗಿರಿ, ಯಾವುದೇ ದೇಶದವರಾಗಿರಿ, ಇದು ಯಾವುದನ್ನು ಯೂಟ್ಯೂಬ್ ಕೇಳೋದಿಲ್ಲ. ನಾವೊಂದು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಅದಕ್ಕೆ ಆದಂಥ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ನಮ್ಮದು ಒಂದು ಕ್ವಾಲಿಫಿಕೇಷನ್ನ ಕೇಳ್ತಾರೆ, ಆಮೇಲೆ ಏಜ್ ಲಿಮಿಟ್ ಎಲ್ಲ ಇರುತ್ತೆ. ಬಟ್ ಇದರಲ್ಲಿ ಆ ಥರದ್ದು ಯಾವುದೂ ಇಲ್ಲ. ಯಾರು ಬೇಕಾದರೂ ಎಲ್ಲಿಂದನಾದರೂ ಯೂಟ್ಯೂಬನ್ನು ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಈ ಒಂದು ರೀಸನಿಂದಾಗಿ ನೀವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್, ನೀವು YouTube channel start ಮಾಡ್ತೀರಾ, ನಿಮ್ಮನ್ನು ಸ್ಟಾಪ್ ಮಾಡೋರು ಯಾರಿದ್ದಾರೆ ಇಲ್ಲಿ? ಯಾರೂ ಇಲ್ಲ. Okay, next reason number three, you build powerful skills. ನೋಡಿ, ನೀವು YouTube channel start ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಪವರ್ಫುಲ್ ಸ್ಕಿಲ್ಗಳು ಬಿಲ್ಡ್ ಆಗ್ತಾ ಹೋಗ್ತವೆ. ಹೇಗೆ ಅಂತಂದರೆ, by starting a YouTube channel and making videos you learn powerful skills. ನೀವೊಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ಆವಾಗ ನಿಮ್ಮಲ್ಲಿ ಒಂದು ಪವರ್ಫುಲ್ ಸ್ಕಿಲ್ಗಳು, ಪವರ್ಫುಲ್ ಆದಂಥ ಸ್ಕಿಲ್ಸ್ಗಳು ಬಿಲ್ಡ್ ಆಗ್ತಾ ಹೋಗ್ತವೆ. ಹೇಗೆ ಅಂತ ಹೇಳ್ತೀನಿ ನೋಡಿ. ಯೂಟ್ಯೂಬ್ ಒಂದು serial serious video streaming platform ಆಗಿದೆ, ಒಂದು ಸರ್ಚ್ ಇಂಜಿನ್ ಆಗಿದೆ. ಇದಕ್ಕೆ ಒಂದು ಆಲ್ಗೋರಿಥಮ್ ಇದೆ. ಯಾವಾಗ ನೀವು ಯೂಟ್ಯೂಬ್ನಲ್ಲಿ ಎಫರ್ಟ್ ಹಾಕ್ತಿರೋ ಆವಾಗ ನಿಮ್ಮಲ್ಲಿ ಪವರ್ಫುಲ್ ಸ್ಕಿಲ್ಗಳು ಡೆವಲಪ್ ಆಗ್ತವೆ, ವ್ಯಾಲ್ಯೂಯಬಲ್ ಸ್ಕಿಲ್ಗಳು ಕೂಡ ಬೆಳೀತಾ ಹೋಗ್ತವೆ. ಯಾವ್ಯಾವ ಥರ? ಒಂದು ವೀಡಿಯೋ ಶೂಟಿಂಗ್ ಮಾಡೋದಾಗಿರ್ಬೋದು, ವೀಡಿಯೋ ಎಡಿಟಿಂಗ್ ಮಾಡುವಂಥ ಒಂದು ಕಲೆ ಆಗಿರ್ಬೋದು, ಸ್ಕ್ರಿಪ್ಟ್ ರೈಟಿಂಗ್ ಬಿಲ್ಡ್ ಆಗುತ್ತೆ, ಲೈಟಿಂಗ್ ಆ್ಯಂಡ್ ಆಡಿಯೋ ನಾಲೆಡ್ಜ್ ಕೂಡ ಬರುತ್ತೆ, ಕಂಟೆಂಟ್ ಕ್ರಿಯೇಷನ್ ಹೇಗೆ ಮಾಡೋದನ್ನು ಕಲಿತೀವಿ, ಹಾಗೆ ಗ್ರಾಫಿಕ್ ಡಿಸೈನ್, ತಮ್ನೇಲ್ ಮಾಡೋದು ಹೇಗೆ ಅದನ್ನು ಕೂಡ ಕಲಿತಾ ಹೋಗ್ತೀವಿ. ನೆಕ್ಸ್ಟ್ ಫಿಲಮ್ ಮೇಕಿಂಗ್ ಯಾವ ರೀತಿ ಮಾಡೋದು, ಸ್ಟೋರಿ ಟೆಲ್ಲಿಂಗ್, ತುಂಬ ಜನ ಸ್ಟೋರಿಗಳು ಹೇಳ್ತಾ ಇರ್ತಾರಲ್ಲ, ಅದು ಯಾವ ಥರ ಸ್ಟೋರಿ ಟೆಲ್ಲಿಂಗ್ ಅನ್ನೋದು ಒಂದು ಕಲೆ, ಅದು ಕೂಡ ನಾವು ಕಲಿತಾ ಹೋಗ್ತೀವಿ. Digital marketing and S E O, digital marketing ಸ್ಕಿಲ್ಸ್ಗಳನ್ನ ನಮ್ಮ ಚಾನಲ್ ಗ್ರೋ ಮಾಡ್ಕೊಳ್ಳೋದಕ್ಕೋಸ್ಕರ ಅದನ್ನು ಕಲಿತಾ ಹೋಗ್ತೀವಿ. ಹಾಗೆ ಎಫೆಕ್ಟಿವ್ ಕಮ್ಯುನಿಕೇಷನ್ ಸ್ಕಿಲ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ವ್ಯಾಲ್ಯೂಯಬಲ್ ಸ್ಕಿಲ್ಗಳು ನಮ್ಮಲ್ಲಿ ಡೆವಲಪ್ ಆಗ್ತಾ ಹೋಗ್ತವೆ. ನೋಡಿ, ಕಮ್ಯುನಿಕೇಷನ್ ಸ್ಕಿಲ್ ಅಂದಾಗ ನಮ್ಮಲ್ಲಿ ತುಂಬ ಜನ ಏನು ಮಾಡ್ತಾರೆ, ಯೂಟ್ಯೂಬ್ ಚಾನಲ್ಲು ಮಾಡಬೇಕು ಕರೆಕ್ಟು, ಬಟ್ ಅಲ್ಲಿ ನಾವು ಫೇಸು ತೋರಿಸಿ ಮಾತಾಡಬೇಕು, ಹೇಗೆ ಮಾತಾಡೋದು ಅಂತೇಳಿ ಹಿಂಜರಿತಾರೆ. ಯಾಕೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಏನೋ ಒಂಥರ ಶೈ ಆಗುತ್ತೆ, ಭಯ ಆಗುತ್ತೆ, ಫಿಯರ್ ಆಗುತ್ತೆ, ಈ ಥರದ್ದೆಲ್ಲ ಸಮಸ್ಯೆಗಳಿದೆ ತುಂಬ ಜನದಲ್ಲಿ. ಅದು ನನ್ನಲ್ಲೂ ಕೂಡ ಇತ್ತು. ಅದು ಸ್ಟಾರ್ಟಿಂಗಲ್ಲಿ ಹಾಗೇ ಸ್ವಲ್ಪ ನೀವು ಒಂದು, ಎರಡು, ಮೂರು, ಹತ್ತು, ಇಪ್ಪತ್ತು, ಒಂದು ಐವತ್ತು ವೀಡಿಯೋಗಳು ಮಾಡೋ ತನಕ ಹೋಗ್ತಾ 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 ನಿಮಗೆ ಗೊತ್ತಾಗಲ್ಲ, ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್ಲು ಚೆನ್ನಾಗಿ ಡೆವಲಪ್ ಆಗ್ತಾ ಹೋಗುತ್ತೆ. ಒಂದೊಂದು ಸ್ಟೆಪ್ಪಲ್ಲೂ ಒಂದೊಂದನ್ನು ಕಲಿತಾ ಹೋಗ್ತೀರಾ, ಒಂದೊಂದು ಡೆವಲಪ್ಮೆಂಟ್, ಒಂದೊಂದು ಬದಲಾವಣೆ ನಿಮ್ಮಲ್ಲಿ ಕಾಣಿಸ್ತಾ ಹೋಗುತ್ತೆ. ಆವಾಗ ನಿಮ್ಮನ್ನು ಯಾರೂ ತಡೆಯೋರಿಲ್ಲ, ನೀವು ಚೆನ್ನಾಗೇ ಮಾತಾಡ್ತೀರಾ, ಚೆನ್ನಾಗೇ ಇರುತ್ತೆ ಸ್ಕಿಲ್ಲು. ಸೊ ಹಾಗಾಗಿ ಈ ಒಂದು ರೀಸನಿಂದಾಗಿ ಈ ಇಷ್ಟನ್ನು ನೀವು ವೀಡಿಯೋ ಶೂಟಿಂಗ್ ಮಾಡೋದಾಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಸ್ಕ್ರಿಪ್ಟ್ ರೈಟಿಂಗ್ ಆಗಿರ್ಬೋದು, ಲೈಟಿಂಗ್ ಆ್ಯಂಡ್ ಕಂಟೆಂಟ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ತಮ್ನೇಲ್ ಮಾಡೋದಾಗಿರ್ಬೋದು, ಟೈಟಲ್ ಮಾಡೋದಾಗಿರ್ಬೋದು, ಇದನ್ನು ಈ ಎಲ್ಲ ಸ್ಕಿಲ್ಗಳು ನಿಮ್ಮಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ. ಈ ಒಂದು ಕಾರಣಗಳಿಂದಾಗಿ ನೀವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕು. Next reason number four, you start building your personal brand. ನೀವು ನಿಮ್ಮ ಒಂದು ಪರ್ಸ್ನಲ್ ಬ್ರ್ಯಾಂಡನ್ನು ಬಿಲ್ಡ್ ಆಗ್ ಬಿಲ್ಡಿಂಗ್ ಬಿಲ್ಡ್ ಮಾಡ್ಕೊಂಡು ಬಿಲ್ಡ್ ಬಿಲ್ಡ್ ಮಾ ಬಿಲ್ಡ್ ಆಗುತ್ತೆ. ನಿಮ್ಮಲ್ಲಿ ಒಂದು ಪರ್ಸ್ನಲ್, ನಿಮ್ಮದೇ ಆದಂಥ ಒಂದು ಪರ್ಸ್ನಲ್ ಬ್ರ್ಯಾಂಡ್ ಬಿಲ್ಡ್ ಆಗುತ್ತೆ ನೀವು YouTube ಚಾನಲ್ ಮಾಡೋದ್ರಿಂದ. ಹೇಗೆ?
Your personal brand opens doors you never imagined. ನೀವೇ ಕೂಡ ಇಮ್ಯಾಜಿನ್ ಮಾಡಿರಲ್ಲ, ನನ್ನ ಒಂದು ಬ್ರ್ಯಾಂಡ್, ಒಂದು ಪರ್ಸ್ನಲ್ ಬ್ರ್ಯಾಂಡ್ ಈ ರೀತಿ ಬಿಲ್ಡ್ ಆಗಿದೆ ನನ್ನ ಯೂಟ್ಯೂಬ್ ಜರ್ನಿಯಿಂದ ಅಂತೇಳಿ ನೀವೇ ಅದನ್ನು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ. ಜನ ಏನು ಮಾಡ್ತಾರೆ, ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಿ ವೀಡಿಯೋ ಹಾಕಿದಾಗ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜನಕ್ಕೆ ಆವಾಗ ನಿಮ್ಮ ಟ್ಯಾಲೆಂಟ್ ಏನು ಅನ್ನೋದು ಗೊತ್ತಾಗುತ್ತೆ. ನಿಮ್ಮ ನಾಲೆಡ್ಜ್ ಬಗ್ಗೆ, ನಿಮ್ಮ ಐಡಿಯಾಸ್ ಬಗ್ಗೆ, ನಿಮ್ಮಲ್ಲಿರುವಂಥ ಒಂದು ಹಿಡನ್ ಟ್ಯಾಲೆಂಟ್ ಕೂಡ ಜನರಿಗೆ ಗೊತ್ತಾಗ್ತಾ ಹೋಗುತ್ತೆ. ಆಗ ಜನ ನಿಮ್ಮನ್ನು ಲೈಕ್ ಮಾಡೋದಾಗಲಿ, ಫಾಲೋ ಮಾಡೋದಾಗಲಿ, ಟ್ರಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಹೀಗೆ ನೀವು ಒಂದು ಜನಗಳಲ್ಲಿ ವಿಶ್ವಾಸವನ್ನು ಗಳಿಸ್ತಾ ಹೋಗ್ತೀರಾ. ಇದರಿಂದ ನಿಮಗೆ ನಿಮ್ಮದೇ ಆದಂಥ ಒಂದು ಪರ್ಸನಲ್ ಬ್ರ್ಯಾಂಡ್ ಕೂಡ ಬಿಲ್ಡ್ ಆಗ್ತಾ ಹೋಗುತ್ತೆ. ನೀವೇ ಕೂಡ ಇಮ್ಯಾಜಿನ್ ಮಾಡಿರೋದಿಲ್ಲ, ನನ್ನಲ್ಲಿ ಈ ಥರ ಒಂದು ಕಲೆ ಇದೆ, ನನ್ನನ್ನು ಜನ ಇಷ್ಟು ಜನ ಅಕ್ಸೆಪ್ಟ್ ಮಾಡಿದ್ರು ಅಂತ ನೀವೇ ಕೂಡ ಇಮ್ಯಾಜಿನ್ ಮಾಡಿರೋದಿಲ್ಲ. ಈ ಒಂದು ಎಲ್ಲ ಒಂದು ಒಂದು ಬ್ರ್ಯಾ ಒಂದು ಕಲೆ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಎಕ್ಸಾಂಪಲ್ ಮಾಡಿ ಹೇಳ್ತೀನಿ ನಾನು. ಈಗ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಯವರು ಡಿಜಿಟಲ್ ಕ್ಯಾಂಪೇನ್ ಶುರು ಮಾಡಿದ್ದೇ ಅವರು, ಅದಕ್ಕೆ ಅವರಿಗೆ ಅಷ್ಟೊಂದು ಪಾಪ್ಯುಲಾರಿಟಿ ಇರೋದು. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾನೇ ಟಿ ವಿ ಚಾನಲ್ನ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾ ಇದೆ. ಜನ ನೋಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಟಿ ವಿನ. ಜನ ಇವಾಗ ಸೋಷಿಯಲ್ ಮೀಡಿಯಾ ಯೂಟ್ಯೂಬನ್ನೇ ನೋಡೋದು ಜಾಸ್ತಿ ಆಗಿದೆ. ಯೂಟ್ಯೂಬ್ನಲ್ಲಿ ನಿಮ್ಮ ಪರ್ಸ್ನಲ್ ಬ್ರ್ಯಾಂಡ್ ಬಿಲ್ಡ್ ಆಗಿದೆ ಅಂತ ಅಂದರೆ ನಿಮಗೆ ಅನ್ಲಿಮಿಟೆಡ್ ಆಪರ್ಚುನಿಟಿಗಳು ಸಿಗ್ತವೆ. ಬಿಸ್ನೆಸ್ ಮಾಡೋಕ್ಕಾಗಿರ್ಬೋದು, ಪರ್ಸ್ನಲ್ ಲೈಫಿಗೆ, ಪ್ರೊಫೆಷನಲ್ ಲೈಫಿಗೆ, ಗ್ರೋ ಆಗೋಕ್ಕೆ, ದುಡ್ಡು ಮಾಡಲಿಕ್ಕೆ, ಎಲ್ಲದಕ್ಕೂ ಕೂಡ ನಿಮಗೆ ಅನ್ಲಿಮಿಟೆಡ್ ಆಪರ್ಚುನಿಟಿಗಳು ಯೂಟ್ಯೂಬ್ನಿಂದ ನಿಮಗೆ ಸಿಗ್ತಾ ಹೋಗ್ತವೆ. ಈ ಒಂದು ಕಾರಣದಿಂದ ನೀವು ಯೂಟ್ಯೂಬ್ ಚಾನಲ್ನ, ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು ಸ್ನೇಹಿತರೆ. Next reason number five, you build an online asset that grows over time. ನೀವು ಒಂದು ಆನ್ಲೈನ್ ಅಸೆಟ್ ಅಂದರೆ ಒಂದು ಆಸ್ತಿ, ಒಂದು ಇನ್ವೆಸ್ಟ್ಮೆಂಟ್ ಥರ ಒಂದು ಆನ್ಲೈನ್ ಅಸೆಟ್ ಅನ್ನೋದನ್ನು ನೀವು ಮಾಡ್ಕೊಬೇಕು. ಅದು ನಿಮ್ಮನ್ನು over long time long time ನಿಮ್ಮನ್ನು ಬೆಳೆಸ್ತಾ ಹೋಗುತ್ತೆ. ಒಂದು ಇನ್ವೆಸ್ಟ್ಮೆಂಟ್ ಅನ್ನೋದೊಂದು ಒಂದು ನೀವು ಏನು ಮಾಡ್ತಿರೋ ವೀಡಿಯೋ ಅದೇ ಒಂದು ಇನ್ವೆಸ್ಟ್ಮೆಂಟು. ಅದು ನಿಮ್ಮನ್ನು ಲಾಂಗ್ ಟೈಮ್ವರೆಗೂ ನಿಮ್ಮನ್ನು ಬೆಳೆಸ್ತಾ ಹೋಗುತ್ತೆ, ಒಂದು ಅರ್ನಿಂಗ್ ಜನ್ರೇಟ್ ಆಗ್ತಾ ಹೋಗುತ್ತೆ. ಹೇಗೆ ನೋಡಿ, ನೀವು ಒಂದು ಸೋಷಿಯಲ್ ಮೀಡಿಯಾ ಇನ್ಸ್ಟಾದಲ್ಲೋ ಫೇಸ್ಬುಕ್ಕಲ್ಲೋ ಒಂದು ರೀಲ್ ಹಾಕ್ತೀರಾ ಅಂತ ಅಂದರೆ ಅದರ ಟೈಮು ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ, ಆಮೇಲೆ ಅದು ಡೆಡ್ ಬಾರ್ ಆಗೋಗುತ್ತೆ. ಬಟ್ ಯೂಟ್ಯೂಬ್ ಆಗಲ್ಲ. ನೀವೊಂದು ಶಾರ್ಟ್ ವಿಡಿಯೋ ಅಥವಾ ಲಾಂಗ್ ವಿಡಿಯೋ ಏನು ಹಾಕ್ತಿರೋ, ನಿಮ್ಮ ಒಂದು ಪೋಸ್ಟ್ಗಳೇನು ಹಾಕ್ತಿರೋ ಅದು twenty four bar seven bar three sixty five days live ಆಗಿರ್ತವೆ, ನಿಮಗೋಸ್ಕರ ಕೆಲಸ ಮಾಡ್ತಿರ್ತವೆ. Your videos are your digital asset. ನಿಮ್ಮ ವಿಡಿಯೋಗಳೇ ನಿಮ್ಮ ಒಂದು ಆಸ್ತಿ. YouTube videos are like an investment. ನಾನು ಹೇಳಿದ್ನಲ್ಲ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವೇನು ವೀಡಿಯೋಸ್ಗಳು ಹಾಕ್ತಿರೋ ಅದೇ ಒಂದು ಇನ್ವೆಸ್ಟ್ಮೆಂಟ್ ನೀವು ಹಾಕೋದು. ಅದರಿಂದನೇ ನಿಮಗೆ next after monetisation earning start ಆಗ್ತಾ ಹೋಗುತ್ತೆ ನಿಮಗೆ. ಓಕೆನಾ? ನಾವು ನಮ್ಮ ವೀಡಿಯೋಗಳನ್ನ ಈಗೇನು ಮಾಡ್ತೀವಿ, ನಮ್ಮ ವೀಡಿಯೋಗಳು ಒಂಥರ ಹೆಂಗೆ ಅಂದರೆ ಇನ್ವೆಸ್ಟ್ಮೆಂಟ್ ಇದ್ದಂಗೆ ನಮಗೆ ಲೈಫ್ ಲಾಂಗ್ ರಿಟರ್ನ್ಸ್ನ ಕೊಡ್ತಾ ಇರ್ತವೆ. ನೀವು ಯಾವುದಾದ್ರೂ ಒಂದು ಪೋಸ್ಟು, ರೀಲು, ವೀಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಾ ಅಂತ ಅಂದರೆ, ಲೈಕ್ ಫೇಸ್ಬುಕ್ಕು, ಇನ್ಸ್ಟಾ ಆಗಲೇ ಹೇಳಿದ್ನಲ್ಲ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದು ಡೆಡ್ ಬಾರ್ ಆಗಿ ಹೋಗ್ಬಿಡುತ್ತೆ.
ನಾವಿಲ್ಲಿ ನೂರಾರು ಪೋಸ್ಟ್ಗಳನ್ನ ಮಾಡಿದ್ದೀವಿ ಅಂತ ಅಂದರೆ ಯಾವುದನ್ನ ಯಾವಾಗ ಪೋಸ್ಟ್ ಮಾಡಿದೆ ಅನ್ನೋದು ನಮಗೆ ಸಿಗಲ್ಲ, ಇನ್ನು ಜನಗಳಿಗೆ ಎಲ್ಲಿ ಸಿಗುತ್ತೆ? ಆದರೆ ಯೂಟ್ಯೂಬ್ ಹಂಗಲ್ಲ. ಯೂಟ್ಯೂಬ್ ಒಂದು ಸಿಸ್ಟಮ್ಯಾಟಿಕ್ ಆಗಿರೋ ಸರ್ಚ್ ಇಂಜಿನ್ ಆಗಿದೆ, ಸಿಸ್ಟಮ್ಯಾಟಿಕ್ ಆಗಿರೋ ವೀಡಿಯೋ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ ಆಗಿದೆ. ಯೂಟ್ಯೂಬ್ನಲ್ಲಿ ನೀವು ವರ್ಷಾನುಗಟ್ಟಲೆ ಹಾಕಿರೋ ವೀಡಿಯೋಗಳನ್ನ ಕೂಡ ಈಗಲೂ ಕೂಡ ನೀವು ತೆಗೆದು ನೋಡ್ಬೋದು. ನಿಜ ಅಲ್ವಾ ಸ್ನೇಹಿತರೆ? ನಾವು ಎಷ್ಟು ನೋಡ್ತಾ ಇದ್ದೀವಿ ವೀಡಿಯೋಸ್ಗಳು, ಎಷ್ಟು ಜನಗಳದು ನೋಡಿಲ್ಲ, ಎಷ್ಟು ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷದ ವೀಡಿಯೋಗಳು ಕೂಡ ನಾವು ನೋಡ್ಬೋದು. ಯಾರು ಬೇಕಾದರೂ ನೋಡ್ಬೋದು. ನಾವು ಮಾಡಿರೋ ಯೂಟ್ಯೂಬ್ ವೀಡಿಯೋಗಳು ಲೈಫ್ ಲಾಂಗು ಲೈವ್ ಆಗಿರ್ತವೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. Twenty four bar seven bar three sixty five days ನಮಗೋಸ್ಕರ ಕೆಲಸ ಮಾಡ್ತವೆ. ನಮ್ಮ ವೀಡಿಯೋಗಳಿಂದ ನಾವು ನಿದ್ದೆ ಮಾಡ್ತಿದ್ರು ಕೂಡ ನಮಗೆ ರೆವಿನ್ಯೂ ಜನ್ರೇಟ್ ಆಗುತ್ತೆ. ನಮ್ಮ ವೀಡಿಯೋಗಳು ನಮಗಾಗಿ ಕೆಲಸ ಮಾಡ್ತವೆ. ಸೊ ಈ ಒಂದು ಕಾರಣದಿಂದ ನಾವು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಬೇಕು. Next reason number six, you create multiple income streams streams. ನೀವು ನಾನಾ ಥರ ಇನ್ಕಮನ್ನು ನೀವು ಕ್ರಿಯೇಟ್ ಮಾಡ್ಬೋದು. ಮಲ್ಟಿಪಲ್ ಇನ್ಕಮ್, ಸಿಂಗಲ್ ಅಲ್ಲ, ಮಲ್ಟಿಪಲ್ ಇನ್ಕಮನ್ನು ಈ ಯೂಟ್ಯೂಬ್ ಚಾನಲಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ನೀವು ಹೇಗೆ ನೋಡಿ, ಅದನ್ನು ಹೇಳ್ತಾ ಹೋಗ್ತೀನಿ ನಿಮಗೆ. ಯೂಟ್ಯೂಬ್ ಚಾನಲ್ ನಿಮಗೆ ಭಾಳಷ್ಟು ಮೂಲಗಳಿಂದ ನಿಮಗೆ ಹಣವನ್ನು ಗಳಿಸುವಂಥ ಒಂದು ಸುವರ್ಣ ಅವಕಾಶ ಒದಗಿಸುತ್ತೆ. ಯೂಟ್ಯೂಬ್ ಚಾನಲ್ನಿಂದ ಮಲ್ಟಿಪಲ್ ಇನ್ಕಮ್ ಸ್ಟ್ರೀಮ್ಸ್ಗಳನ್ನ ಬಿಲ್ಡ್ ಮಾಡ್ಬೋದು. ಉದಾಹರಣೆ, ಯಾವಾಗ ನಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ ಆವಾಗ ನಮಗೆ ಮೊದಲಿಗೆ ಯೂಟ್ಯೂಬ್ ಆ್ಯಡ್ಸೆನ್ಸಿಂದ ಇನ್ಕಮ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮಗೆಲ್ಲ ಗೊತ್ತಿದೆಯಲ್ಲ ಸ್ನೇಹಿತರೆ. ಆಫ್ಟರ್ ಮಾನಿಟೈಸೇಷನ್ ಯೂಟ್ಯೂಬ್ ಆ್ಯಡ್ಸೆನ್ಸಿಂದ ನಮಗೆ ಇನ್ಕಮ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನಮಗೆ ಸ್ವಲ್ಪ ನೇಮು ಫೇಮು ಬಂದಾಗ, ನಮಗೆ ಪಾಪ್ಯುಲಾರಿಟಿ ಸಿಕ್ಕಾಗ ನಮಗೆ ಸ್ಪಾನ್ಸರ್ಶಿಪ್ಪು ಮತ್ತು ಬ್ರ್ಯಾಂಡ್ ಕೊಲಾಬ್ರೇಷನ್ ಸಿಗ್ತಾ ಹೋಗುತ್ತೆ. ಹಾಗೆ ಇದರಿಂದ ಇನ್ಕಮ್ಮು ಕೂಡ ಜನ್ರೇಟ್ ಮಾಡ್ಬೋದು ನೀವು. ಮುಂದೆ ನಾವು ನಮ್ಮದೇ ಆದಂಥ ಓನ್ ಪ್ರಾಡಕ್ಟ್ಸ್ಗಳನ್ನ ಸೇಲ್ ಮಾಡ್ಬೋದು. ನೋಡ್ತಾ ಇದ್ದೀರಾ, ತುಂಬ ಜನ ವೀಡಿಯೋಸ್ಗಳಲ್ಲಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಲ್ಲೆಲ್ಲ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ಒಂದು ಆಪರ್ಚುನಿಟಿ ನಮಗೆ ಸಿಗ್ತಾ ಹೋಗುತ್ತೆ. ಬಟ್ ಇದಕ್ಕೆಲ್ಲ ಪೇಷನ್ಸ್ ಬೇಕು, ತಾಳ್ಮೆಯಿಂದ ನೀವು ಕೆಲಸ ಮಾಡಬೇಕಿಲ್ಲಿ. ಅರ್ಜೆಂಟ್ ಮಾಡಿದ್ರೆ ಯಾವುದೂ ಕೂಡ ಆಗೋದಿಲ್ಲ. ಇವತ್ತು ಸ್ಟಾರ್ಟ್ ಮಾಡಿ ನಾಳೆನೇ ಸಕ್ಸಸ್ ಬೇಕು ಅಂದರೆ ಖಂಡಿತ ಆಗೋದಿಲ್ಲ. ಓಕೆ, ಜನಗಳಿಗೆ ನೀವು ಯಾರು ಏನು ಅನ್ನೋದು ಅರ್ಥ ಆಗಬೇಕು. ಅಲ್ಲಿ ತನಕ ನೀವು ಪೇಷನ್ಸಿಂದ ನಿಮ್ಮ ಕೆಲಸಗಳನ್ನ ನೀವು ಶ್ರದ್ಧೆ ವಹಿಸಿ ಮಾಡ್ತಾ ಹೋಗಿ. ನೆಕ್ಸ್ಟ್ ಮುಂದಕ್ಕೆ ನಿಮಗೆ ಏನೇನು ಸಿಗಬೇಕು ಅದೆಲ್ಲ ಸಿಗ್ತಾ ಹೋಗುತ್ತೆ. ಓಕೆ, ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ಬೋದು. ಆನ್ಲೈ ಓನ್ ನಮ್ಮದೇ ಆದಂಥ ಓನ್ ಪ್ರಾಡಕ್ಟ್ಗಳನ್ನ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸೇಲ್ ಮಾಡ್ಬೋದು ಪಾಪ್ಯುಲಾರಿಟಿ ಬಂದ ಮೇಲೆ. ನೆಕ್ಸ್ಟ್ ಅದರಿಂದನೂ ಕೂಡ ನಮಗೆ ಇನ್ಕಮ್ ಜನ್ರೇಟ್ ಆಗ್ತಾ ಹೋಗುತ್ತೆ. ನಮ್ಮ ಹತ್ರ ಓನ್ ಪ್ರಾಡಕ್ಟ್ಸ್ಗಳು ಇಲ್ಲ ಅಂತ ಅಂದರೆ ಬೇರೆ ಕಂಪನಿಗಳ ಪ್ರಾಡಕ್ಟ್ಸ್ಗಳನ್ನು ಕೂಡ ಸೇಲ್ ಮಾಡಿ ಹಣವನ್ನು ಗಳಿಸ್ಬೋದು. ನಮ್ಮ ಹತ್ರ ಏನಾದ್ರು ಓನ್ ಪ್ರಾಡಕ್ಟ್ಸ್ ಇಲ್ಲ ಅಂತ ಅಂದರೆ ಬೇರೆ ಕಂಪನಿಗಳ ಪ್ರಾಡಕ್ಟ್ಗಳನ್ನು ಕೂಡ ಸೇಲ್ ಮಾಡಿ ನಾವು ಇಲ್ಲಿ ಹಣವನ್ನು ಗಳಿಸ್ಬೋದು. ಅಫಿಲಿಯೇಟ್ ಮಾರ್ಕೆಟಿಂದನೂ ಕೂಡ ಹಣ ಮಾಡ್ಬೋದು. ನೀವು ನಿಮ್ಮ ಫಾಲೋವರ್ಸ್ಗಳಿಗಾಗಿ, ಅಂದರೆ ನಿಮ್ಮ ಸಬ್ಸ್ಕ್ರೈಬರ್ಗಳೇನಿರ್ತಾರಲ್ಲ ಅವ್ರಿಗೋಸ್ಕರ ಕನ್ಸಲ್ಟೆನ್ಸಿ ಸರ್ವೀಸನ್ನು ಕೂಡ ಕೊಡ್ಬೋದು.
ಅಂದರೆ ಕೋಚಿಂಗ್ ಕೂಡ ಕೊಟ್ಬಿಟ್ಟು ಅಲ್ಲೂ ಕೂಡ ನೀವು ಇನ್ಕಮ್ನ ಜನ್ರೇಟ್ ಮಾಡ್ಬೋದು. ನಿಮ್ಮಲ್ಲಿ ಏನಾದರೂ ಒಂದು ಯಾವ್ದಾದ್ರು ಒಂದು ಎಜುಕೇಷನ್ ಒಂದು ಲರ್ನಿಂಗ್ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಕೆಲಸ ಮಾಡ್ತೀವಿ ಅಂತ ಅಂದರೆ, ನೀವು ಜನಗಳಿಗೆ ಏನಾದ್ರು ಎಜುಕೇಟ್ ಮಾಡ್ತಾ ಇದ್ದೀರಾ ಅಂದರೆ, ನಿಮ್ಮಿಂದ ಅವ್ರು ಏನಾದರೂ ಕಲಿತಾ ಇದ್ದಾರೆ ಅಂತ ಅಂದರೆ, ಒಂದು ಕೋಚಿಂಗ್ ಕೋರ್ಸ್ ಅಂತ ಮಾಡಿಬಿಟ್ಟು ಅಲ್ಲೂ ಕೂಡ ನೀವು ಇನ್ಕಮ್ನ ಜನ್ರೇಟ್ ಮಾಡ್ಕೊಳ್ಬೋದು. ಈ ಒಂದು ಆಪ್ಷನ್ ಕೂಡ ಇದೆ. ನೀವು ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಮ ಸ್ವಂತ ಬಿಸ್ನೆಸ್ಸನ್ನು, ಸ್ಟಾರ್ಟಪ್ಪನ್ನು ಮಾರ್ಕೆಟಿಂಗ್ ಕೂಡ ಮಾಡ್ಕೋಬೋದು. ಅನ್ಲಿಮಿಟೆಡ್ ಇನ್ಕಮನ್ನು ಕೂಡ ನೀವು ಇಲ್ಲಿ ಜನ್ರೇಟ್ ಮಾಡ್ಬೋದು. ಈ ರೀತಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಭಾಳಷ್ಟು ಮೂಲಗಳಿಂದ ಹಣವನ್ನು ಗಳಿಸುವಂಥ ಸುವರ್ಣ ಅವಕಾಶವನ್ನು ಕೊಡುತ್ತೆ ಸ್ನೇಹಿತರೆ. Next you reason number seven, you overcome fear of judgement. ನೋಡಿ, ಇದು important. You overcome fear of judgement. ನೀವು ಭಯದಿಂದ ಆಚೆ ಬರಬೇಕು. ಬರ್ತೀರಾ YouTube channel start ಮಾಡಿದ್ಮೇಲೆ? ತುಂಬ ಜನ ಭಯದಲ್ಲೇ ಇರ್ತಾರೆ. ಯಾಕೆ ನೋಡಿ, ಭಾಳಷ್ಟು ಜನ ತಮ್ಮ ಬಗ್ಗೆ ತಾವೇ ಕೀಳರಿಮೆ ಮಾಡ್ಕೊತಾ ಇರ್ತಾರೆ. ನಾನು ನೋಡೋಕ್ಕೆ ಹಂಗಿದ್ದೀನಿ, ಚೆನ್ನಾಗಿಲ್ಲ, ಕಪ್ಪಗಿದ್ದೀನಿ, ದಪ್ಪಾಗಿದ್ದೀನಿ, ಸಣ್ಣ ಇದ್ದೀನಿ, ಹಂಗಿದ್ದೀನಿ, ಹಿಂಗಿದ್ದೀನಿ, ನಿಮ್ಮಷ್ಟಕ್ಕೆ ನೀವೇ ಹೇಳ್ಕೊಂಡು ನಿಮ್ಮನ್ನು ನೀವೇ ಕೀಳರಿಮೆ ಮಾಡ್ಕೊತಾ ಇರ್ತೀರ. ಪಬ್ಲಿಕ್ ಪ್ರೆಸೆನ್ಸನ್ನು ತೋರಿಸ್ಕೊಳ್ಳೋಕ್ಕೆ ಹೆದರ್ಕೊತಾ ಇರ್ತೀರ. ನಾಲ್ಕು ಜನಗಳ ಮುಂದೆ ಮಾತಾಡೋಕ್ಕೆ ಭಯ ಪಡ್ತಿರ್ತೀರ. ಯಾರು ನಮ್ಮ ಬಗ್ಗೆ ಏನು ಅನ್ಕೊತಾರೋ, ಏನು ಕಮೆಂಟ್ ಮಾಡ್ತಾರೋ, ಏನು ಭಯ, ಏನು ಭಯದಲ್ಲೇ ಬದುಕ್ತಾ ಇರ್ತೀರ. ಯಾವಾಗ ನೀವು ನಿಮ್ಮದೇ ಆದ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ತೀರೋ ಆವಾಗ ಜನರನ್ನು ಫೇಸ್ ಮಾಡೋಕ್ಕೆ ನಿಮ್ಮಲ್ಲಿ ಧೈರ್ಯ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಬರಲ್ಲ, ಹೋಗ್ತಾ ಹೋಗ್ತಾ ಬಂದೇ ಬರುತ್ತೆ. ಇವತ್ತು ಎಷ್ಟೋ ಜನ ಹಾಗೆ ಆಗಿರೋದು, ಬಿಗಿನರ್ಸ್ ಅವರಿಗೆಲ್ಲ ಕಷ್ಟ ಆಗಿದೆ, ಬೇಡ ಅಂತ ಬಿಡಬೇಕು ಆ ಸ್ಟೇಜ್ಗೆ ಹೋಗಿರ್ತಾರೆ. ಆದರೂ ಕೂಡ ನೆಕ್ಸ್ಟ್ ಇಲ್ಲ ನನ್ನ ಕೈಲೂ ಆಗುತ್ತೆ ಮೋಟಿವೇಶನ್ ತೊಗೊಂಡು ಮತ್ತೆ ಬಂದು ಸ್ಟಾರ್ಟ್ ಮಾಡ್ತಾರೆ. ಆಟೋಮೆಟಿಕ್ ನಿಮ್ಮಲ್ಲಿ ಧೈರ್ಯ ಬಂದೇ ಬರುತ್ತೆ. ನೀವು ಯೂಟ್ಯೂಬ್ನಲ್ಲಿ ವೀಡಿಯೋಗಳನ್ನ ಹಾಕ್ತೀರಾ, ಆವಾಗ ನೈಂಟಿ ಪರ್ಸೆಂಟ್ ಜನ ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಕಮೆಂಟ್ಗಳನ್ನು ಕೂಡ ಹಾಕ್ತಾರೆ, ನಿಮ್ಮನ್ನು ಮೋಟಿವೇಟ್ ಮಾಡ್ತಾರೆ. ಇನ್ನು ಹತ್ತು ಪರ್ಸೆಂಟ್ ಏನಂದರೆ ಕ್ರಿಮಿ ಕೀಟಗಳಿರ್ತಾರೆ, ಆ ನಾಲ್ಕು ನನ್ನ ನನ್ನ ಮಕ್ಕಳು ಅವ್ರಿರ್ತಾರೆ, ಅವ್ರನ್ನ ಅದೇ ರೀತಿ ನಾನು ವರ್ಡ್ಸ್ ಯೂಸ್ ಮಾಡ್ತೀನಿ. ಅಂಥವ್ರುಗಳಿಂದ ಅವ್ರುಗಳಿಂದ ಕಮೆಂಟ್ ಬರ್ತವೆ. ಆ ಕಮೆಂಟ್ಗಳನ್ನ ನೋಡಿ ನೀವು ನಿಮ್ಮ ಮೈಂಡ್ಸೆಟ್ನ ಇಂಪ್ರೂವ್ ಮಾಡ್ಕೊತೀರ. ಆ ಏನು ಬ್ಯಾಡ್ ಕಮೆಂಟ್ ಬರ್ತಾವೋ ಅದೇ ನಿಮಗೆ ಬೂಸ್ಟ್ ಕೊಡುತ್ತೆ ಸ್ನೇಹಿತರೆ. ಈ ನೈಂಟಿ ಪರ್ಸೆಂಟ್ ಜನ ನಿಮ್ಮನ್ನು ಸಪೋರ್ಟ್ ಮಾಡೇ ಮಾಡ್ತಾರೆ. ಇನ್ನು ಟೆನ್ ಪರ್ಸೆಂಟು ಈ ಕಲ್ಲು, ಕಸ, ಕಡ್ಡಿ, ಕ್ರಿಮಿ ಕೀಟಗಳಂತ ಇರ್ತಾರಲ್ಲೋ, ಈ ಬ್ಯಾಡ್ ನಾನ್ಸೆನ್ಸ್ ಪೀಪಲ್ಗಳು, ಅವ್ರೇನು ಮಾಡ್ತಾರೋ ನೀವು ಅದರಿಂದ ಇನ್ನೂ ಸ್ಟ್ರಾಂಗ್ ಆಗ್ತೀರಾ, ನಿಮ್ಗೆ ಇನ್ನೂ ಧೈರ್ಯ ಬರುತ್ತೆ. ಅದಕ್ಕೆ ಹೇಗೆ ಕೌಂಟರ್ ಕೊಡಬೇಕು ಆ ಕಮೆಂಟಿಗೆ, ನಿಮ್ಮ ಇನ್ನು ವೀಡಿಯೋಗಳನ್ನ ಯಾವ ರೀತಿ ನೀವು ಇನ್ನೂ ಕೂಡ ಬೂಸ್ಟಪ್ ಆಗ್ತಾ ಹೋಗ್ತೀರಾ. ನೋಡಿ, ನಾಯಿಗಳು ಬೊಗಳಿದ್ರೆ ದೇವಲೋಕ ಹಾಳಾಗೋದಿಲ್ಲ, ಆನೆ ನಡೆದಿದ್ದೇ ದಾರಿ. ಆನೆ ಹೋಗುವಾಗ ನಾಯಿಗಳು ಬೊಗಳೋದು ಸಹಜ.
ಅನ್ನೋ ಒಂದು ಸತ್ಯ ರಿಯಾಲಿಟಿ ನೀವು ಅರ್ಥ ಮಾಡಿಕೊಂಡ್ರೆ ಇಂಥವನ್ನೆಲ್ಲ ಇಗ್ನೋರ್ ಮಾಡೋಕ್ಕೆ ನೀವೇ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮಲ್ಲಿ ಕರೇಜು, ಕಾನ್ಫಿಡೆನ್ಸು ಡೆವಲಪ್ ಆಗ್ತಾ ಹೋಗುತ್ತೆ. ನೀವು ಯಾರಿಗೂ ಕೂಡ ಹೆದರೋದಿಲ್ಲ. ನೀವು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊತೀರಾ. ಯಾಕಂದರೆ ನೂರಾರು ಸಾವಿರಾರು ವೀಡಿಯೋಗಳನ್ನ ಮಾಡಿಬಿಟ್ಟು ಕಂಟೆಂಟ್ಗಳನ್ನ ರಿಸರ್ಚ್ ಮಾಡಿ ನಿಮ್ಮಲ್ಲಿ ಒಂದು ಗ್ರೇಟ್ ನಾಲೆಡ್ಜ್ ಬಿಲ್ಡ್ ಆಗಿರುತ್ತೆ. ನಿಮ್ಮ ಒಂದು ಮೈಂಡ್ಸೆಟ್ಟು ಗ್ರೋ ಆಗಿರುತ್ತೆ, ಇಂಪ್ರೂವ್ ಆಗಿರುತ್ತೆ. ಓಕೆ, ಈ ಒಂದು ಕಾರಣದಿಂದ ನೀವು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಬೇಕು. ನೋಡಿ, ತಲೆ ಕೂದಲು, ತಲೆಯಲ್ಲಿ ಕೂದಲುಗಳಿಗಿಂತ ತಲೆ ತುಂಬ ಇಂಪಾರ್ಟೆಂಟ್ ಆಗಿದೆ. ತಲೆ ಒಳಗಡೆನೆ ನಿಮ್ಮ ಏನೂ ಇಲ್ಲ, ಒಂದು ಟ್ಯಾಲೆಂಟ್ ಇಲ್ಲ, ಒಂದು ಬುದ್ಧಿ ಇಲ್ಲ ಅಂತಂದರೆ ತಲೆಯಲ್ಲಿ ತಲೆ ಕೂದಲು ಇಟ್ಕೊಂಡು ಏನು ಮಾಡ್ತೀರಾ? ಎಷ್ಟೋ ಜನ ನನ್ನ ತಲೆಯಲ್ಲಿ ಕೂದಲಿಲ್ಲ, ನಾನು ವೀಡಿಯೋ ಮಾಡಲ್ಲ, ನನ್ನ ಮುಖ ಚೆನ್ನಾಗಿಲ್ಲ, ನಾನು ವೀಡಿಯೋ ಮಾಡಲ್ಲ. ನೋಡಿ, ಫೇಸ್ ಇಂಪಾರ್ಟೆಂಟ್ ಅಲ್ಲ, ಫ್ಯೂಚರ್ ಇಂಪಾರ್ಟೆಂಟು. ನಿಮ್ಮ ಒಳಗಡೆ ಏನು ಕಲೆ, ಏನು ಟ್ಯಾಲೆಂಟ್ ಇದೆ ಅದು ಇಂಪಾರ್ಟೆಂಟ್. ಜನಗಳಿಗೆ ಬೇಕಾಗಿರೋದು ಅದಲ್ಲ. ನೀವು ಫೇಸ್ ತೋರಿಸಿ, ಅಲ್ಲಿ ತೋರಿಸಿ, ಒಂದು ಬ್ಯೂಟಿಫುಲ್ ಫೇಸ್ ಮಾತಾಡಿದ ತಕ್ಷಣ ಬರ್ತಾರೆ. ಬಟ್ ಅದರಿಂದ ಅವರಿಗೆ ಒಂದು ಎಂಟರ್ಟೈನ್ಮೆಂಟು, ಬಟ್ ಕಲಿಯುವಂಥ ವಿಚಾರಗಳೇನೂ ಸಿಗೋದಿಲ್ಲ. ನಿಮ್ಮಲ್ಲಿ ಏನು ನೀವು ಜನಗಳಿಗೆ ನಾಲೆಡ್ಜ್ ಕೊಡ್ತೀರಾ, ಏನು ಕಲಿಸ್ತೀರಾ, ಆ ಒಂದು ಒಳಗಿರೋ ಹಿಡನ್ ಟ್ಯಾಲೆಂಟ್ ಇದೆಯಲ್ಲ ಅದು ಆಚೆ ಬರಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ. ಬ್ಯೂಟಿಗಿಂತ ಟ್ಯಾಲೆಂಟ್ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಯಾವಾಗ ನಿಮಗೆ ಇದರ ಒಂದು ಐಡಿಯಾ ಬರುತ್ತೋ ಆವಾಗ ನೀವು ಕಾನ್ಫಿಡೆಂಟಾಗಿ ಮೂವ್ ಆಗ್ತೀರಾ ನಾಲ್ಕು ಜನರ ಮುಂದೆ, ಧೈರ್ಯವಾಗಿ ಫೇ ಫೇಸ್ ಮಾಡ್ತೀರಾ, ಆತ್ಮವಿಶ್ವಾಸ ಆತ್ಮವಿಶ್ವಾಸದಿಂದ ಎಲ್ ಎಲ್ಲರ ಜೊತೆ ಬದುಕ್ತೀರಾ. So next reason, reason number eight, you document your life. You capture your beautiful moments as memories. ನೋಡಿ, ಇದು ಒಂದು ಇಂಪಾರ್ಟೆಂಟ್ ಆಗಿದೆ. ತುಂಬ ಜನ ಕೆಲವರು ಹೇಳ್ತಿರ್ತಾರೆ, ಒಂದು YouTube ಚಾನಲ್ ಏನಂತ ಅಂದರೆ ಇದೆಲ್ಲ ನಮಗೆ ಆಗುತ್ತಾ, ಇದು ಮಾನಿಟೈಸೇಷನ್ ಪಾಸ್ ಮಾಡಬೇಕು, four thousand watch hours, thousand subscribers, ಎಷ್ಟು ಟೈಮ್ ತಗೊಳುತ್ತೋ ಹಾಗೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ನಮ್ಮ ಒಂದು ಮೆಮೊರೀಸ್ಗಳನ್ನ ನಾವು ಕ್ಯಾಪ್ಚರ್ ಮಾಡಿ ಇಟ್ಕೊಬೇಕು, ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಬೇಕು. ಈಗ ನಾವು ನಮ್ಮ ಲ್ಯಾಪ್ಟಾಪಲ್ಲಿ ಹೇಗೆ ಸ್ಟೋರ್ ಮಾಡ್ತೀವೋ ಅದೇ ಥರ. ಆ ಒಂದು ಕಾರಣಕ್ಕೆ ಏನು ಮಾಡ್ತಾರೆ, ತುಂಬ ಜನ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾರೆ. ಅವರ ಒಂದು ಬೆಸ್ಟ್ ಮೂಮೆಂಟ್ಸ್ಗಳನ್ನ ಲೈಫಲ್ಲಿ ಟ್ರಾವೆಲ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಹೋಗಿರೋದು ಎಲ್ಲದನ್ನು ಕೂಡ ಒಂದು ಕ್ಯಾಪ್ಚರ್ ಮಾಡೋಣ, ಒಂದು ಕಡೆ ಇರುತ್ತೆ ಸ್ಟೋರ್ ಆಗಿ ಅಂಥೇಳಿ ಈ ಒಂದು ರೀಸನಿಂದ ಸ್ಟಾರ್ಟ್ ಮಾಡಿರ್ತಾರೆ. ಯಾವಾಗ ನೀವು ನಿಮ್ಮ ಯೂಟ್ಯೂಬ್ ಜರ್ನಿ ಶುರು ಮಾಡ್ತೀರಾ ಆವಾಗ ನೀವು ತಿಳಿದೋ ತಿಳಿದೇನೋ ನಿಮ್ಮ ಲೈಫನ್ನು ಡಾಕ್ಯುಮೆಂಟ್ ಮಾಡೋಕ್ಕೆ ಶುರು ಮಾಡ್ತೀರಾ. ನೋಡಿ, ಈ ಒಂದು ರೀಸನಿಂದನೂ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು ಯೂಟ್ಯೂಬ್ ಚಾನಲ್ಲು. ನಿಮಗೇ ಗೊತ್ತಿರೋದಿಲ್ಲ, ನೀವು ಸ್ಟಾರ್ಟ್ ಮಾಡಿ ನಿಮ್ಮ ಒಂದು ಲೈಫನ್ನು ಒಂದು ಡಾಕ್ಯುಮೆಂಟನ್ನು ನೀವು ಒಂದು ಫೈಲ್ ಮಾಡ್ತಾ ಇರ್ತೀರಾ ಯೂಟ್ಯೂಬ್ ಚಾನಲ್ನಲ್ಲಿ. ನೀವು ನಿಮ್ಮ ಪರ್ಸ್ನಲ್ ಲೈಫ್ನ, ಪ್ರೊಫೆಷನಲ್ ಲೈಫ್ನ, ಸೋಷಿಯಲ್ ಲೈಫ್ನ ನಿಮ್ಮ ವೀಡಿಯೋಗಳಲ್ಲಿ, ನಿಮ್ಮ ಇಮೇಜ್ಗಳಲ್ಲಿ ಕ್ಯಾಪ್ಚರ್ ಮಾಡ್ತಾ ಹೋಗ್ತಿರ್ತೀರಾ, ವ್ಲಾಗ್ಸ್ಗಳಲ್ಲಿ ಕ್ಯಾಪ್ಚರ್ ಮಾಡ್ತಿರ್ತೀರಾ. ಎಕ್ಸಾಂಪಲ್ಲು, ಎಷ್ಟೋ ಜನಗಳು ಅವ್ರ ಜೀವನದಲ್ಲಿ ಅವರ ಪರ್ಸ್ನಲ್ ಲೈಫ್ ಬಗ್ಗೆ, ಪ್ರೊಫೆಷನಲ್ ಲೈಫ್ ಬಗ್ಗೆ, ಸ್ಟಾರ್ಟಪ್ ಬಗ್ಗೆ, ಟ್ರಾವೆಲ್ ಮತ್ತು ಜರ್ನಿ ಬಗ್ಗೆ ಶೇರ್ ಮಾಡ್ತಿರ್ತಾರೆ. ಇಲ್ಲಿ ನಾನು ನನ್ನ ಬ್ಯೂಟಿಫುಲ್ ಮೂಮೆಂಟ್ಗಳನ್ನ, ಮೆಮೊರಿಗಳನ್ನ ಕ್ಯಾಪ್ಚರ್ ಮಾಡ್ತಿರ್ತೀನಿ.
ಅಲ್ಲಿ ಅವರ ಲೈಫನ್ನು ಡಾಕ್ಯುಮೆಂಟ್ ಮಾಡಿ ಇಟ್ಕೊಂಡಿರ್ತಾರೆ. ಮುಂದೆ ನಮಗೆ ವಯಸ್ಸಾದಾಗ ನಾನು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನು ಮಾಡಿದ್ದೀನಿ ಅಂತ ನಾನು ಕೂಡ ನೋಡ್ಬೋದು. ತುಂಬ ವರ್ಷಗಳ ಅಂದರೆ ನಾನು ಅಲ್ಲಿ ಅಲ್ಲೋಗಿದ್ದೆ, ಇಲ್ಲೋಗಿದ್ದೆ, ಅದನ್ನು ಮಾಡಿದೆ, ಇದನ್ನು ಮಾಡಿದೆ ಅಂತ ಅದನ್ನು ರಿವೈಂಡ್ ಮಾಡಿ ಕೂಡ ನಾವು ನೋಡ್ಬೋದು ಯೂಟ್ಯೂಬ್ ಚಾನಲಲ್ಲಿ. ನನ್ನ ಲೈಫ್ನ ಎಲ್ಲ ಬೆಸ್ಟ್ ವರ್ಸ್ಟ್ ಮೂಮೆಂಟ್ಗಳನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕ್ಯಾಪ್ಚೂರ್ ಆಗಿರುತ್ತೆ. ಈ ರೀತಿ ನೀವು ನಿಮ್ಮ ಯೂಟ್ಯೂಬ್ ಜರ್ನಿಯಲ್ಲಿ ನಿಮ್ಮ ಲೈಫನ್ನು ಒಂದು ಡಾಕ್ಯುಮೆಂಟ್ ಮಾಡ್ತಾ ಹೋಗ್ತೀರಾ, ನಿಮಗೆ ಗೊತ್ತಿಲ್ಲದೆ ಒಂದು ಡಾಕ್ಯುಮೆಂಟ್ ಮಾಡ್ತಾ ಹೋಗ್ತೀರಾ. ಈ ಒಂದು ಸ್ವೀಟ್ ಮೆಮೊರೀಸ್, ವರ್ಸ್ಟ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಒಂದು ಮೆಮೊರೀಸು ಅಲ್ಲಿ ನಿಮಗೆ ಸ್ಟೋರ್ ಆಗಿರುತ್ತೆ. ನೀವು ಯಾವಾಗ ಬೇಕಾದರೂ, ಮುದುಕರಾದರೂ ಕೂಡ ನೀವು ಯಾವಾಗ ಬೇಕಾದರೂ ಯಾರಿಗೆ ಬೇಕಾದರೂ ತೋರಿಸ್ಬೋದು, ನೋಡ್ಬೋದು, ರಿವೈಂಡ್ ಮಾಡ್ಬೋದು. ಈ ಒಂದು ರೀಸನ್ಗೋಸ್ಕರ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು. Next reason number nine, YouTube is the future. ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಯೂಟ್ಯೂಬ್ ಅನ್ನೋದು ಫ್ಯೂಚರ್, ಅದು ಪಕ್ಕ. YouTube is growing faster than ever. YouTube ಬೆಳೀತಾ ಇದೆ. ಬೇರೆ ಎಲ್ಲ ಮೀಡಿಯಾಗಳ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಅನ್ನೋದು ಒಂದು ವೇಗವಾಗಿ ಬೆಳೀತಾ ಇರೋ ಒಂದು ಪ್ಲ್ಯಾಟ್ಫಾರಮ್. ಯೂಟ್ಯೂಬ್ ಅನ್ನೋದು ಒಂದು ಫುಲ್ ಜಿ ಡಿಜಿಟಲ್ ಎಕೋಸಿಸ್ಟಮ್ ಆಗಿದೆ. ನೋಡಿ, ಸದ್ಯಕ್ಕೆ ಯೂಟ್ಯೂಬ್ನಲ್ಲಿ ಫ್ಯೂಚರ್ ಇದೆ. ಈಗ ಯೂಟ್ಯೂಬ್ನ ಟ್ರೆಂಡು ಶುರು ಆಗಿದೆ. ಯೂಟ್ಯೂಬ್ ಫಾಸ್ಟಾಗಿ ಗ್ರೋ ಆಗ್ತಿದೆ. ಇರೋದ್ರಿಂದ ಯೂಟ್ಯೂಬ್ಗೆ ಫ್ಯೂಚರ್ನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬರೋದಿದೆ. ಯೂಟ್ಯೂಬ್ ಈಗ ಭಾರತದ ಮನ್ಮನೆಗೆ ಕಾಲಿಟ್ಟಿದೆ. ಯೂಟ್ಯೂಬ್ ಟಿ ವಿಯನ್ನು ಕಂಪ್ಲೀಟ್ ರೀಪ್ಲೇಸ್ ಮಾಡ್ತಾ ಹೋಗ್ತಾ ಇದೆ. ಸದ್ಯಕ್ಕೆ ಯಾರೂ ಕೂಡ ತಮ್ಮ ಮನೆಯಲ್ಲಿ cable T V, dish T V ನೋಡ್ತಾ ಇಲ್ಲ. ಎಲ್ಲರೂ ಕೂಡ ಟಿ ವಿನಲ್ಲಿ ಯೂಟ್ಯೂಬ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮನೇಲಿರೋ ಪ್ರತಿಯೊಬ್ಬರು ಹೆಣ್ಮಕ್ಳಾಗಿರ್ಬೋದು, ಸಣ್ಣ ಮಕ್ಕಳು, ವಯಸ್ಸಾದವರು, ದೊಡ್ಡವರು, ಚಿಕ್ಕವರು ಎಲ್ಲರೂ ಕೂಡ ಯೂಟ್ಯೂಬನ್ನು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಯೂಟ್ಯೂಬರ್ಸ್ಗಳೇ ಫ್ಯೂಚರ್ ಸೂಪರ್ ಸ್ಟಾರ್ಗಳು. ಅಂದರೆ ನೀವು ನಾವು ನಾವೇನು ಯೂಟ್ಯೂಬ್ ಮಾಡ್ತಾ ಇದ್ದೀವಲ್ಲ, ನಾವೇ ಮುಂದೆ ಸೂಪರ್ ಸ್ಟಾರ್ಗಳು. ಸದ್ಯಕ್ಕೆ ನಾವೇ ಸೂಪರ್ ಸ್ಟಾರ್ಗಳು. ಎಲ್ಲರೂ ಕೂಡ ಡಿಜಿಟಲ್ ಕಂಟೆಂಟನ್ನು ಕನ್ಸ್ಯೂಮ್ ಮಾಡ್ತಿದ್ದಾರೆ. ಈಗ ಜನಗಳಿಗೆ ಬೇಕಾಗಿರೋದೆಲ್ಲ ಡಿಜಿಟಲ್ ಕಂಟೆಂಟ್, ಅದನ್ನೇ ಹುಡುಕ್ತಾ ಇದ್ದಾರೆ. ಯೂಟ್ಯೂಬ್ ವೀಡಿಯೋಗಳನ್ನೇ ನೋಡ್ತಿದ್ದಾರೆ. ಯೂಟ್ಯೂಬ್ ಅನ್ನೋದು ಒಂದು ಬೆಸ್ಟ್ ಎಂಟರ್ಟೈನಿಂಗ್ ಪ್ಲ್ಯಾಟ್ಫಾರಮ್ ಆಗಿದೆ. ಯೂಟ್ಯೂಬ್ ಅನ್ನೋದು ಒಂದು ಬೆಸ್ಟ್ ಸರ್ಚ್ ಇಂಜಿನ್ ಆಗಿದೆ. ಯೂಟ್ಯೂಬ್ ಅನ್ನೋದು ಒಂದು ಬೆಸ್ಟ್ ಎಜುಕೇಷನ್ ಪ್ಲ್ಯಾಟ್ಫಾರಮ್ ಆಗಿದೆ. ಯೂಟ್ಯೂಬ್ ಅನ್ನೋದು ಒಂದು ಬೆಸ್ಟ್ ಲರ್ನಿಂಗ್ ಪ್ಲ್ಯಾಟ್ಫಾರಮ್ ಆಗಿದೆ. ಜನರಿಗೆ ಏನಾದರೂ ಕಲಿಯೋದಿದೆ ಅಂದರೆ ಅವರು ಮೊದಲು ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡ್ತಾರೆ. ನಾವು ಕೂಡ ಅಷ್ಟೇ, ಅದೇ ತಾನೇ ಮಾಡ್ತೀವಿ. ಯೂಟ್ಯೂಬ್ ಅನ್ನೋದು ಒಂದು ಬೆಸ್ಟ್ ಶಾಪಿಂಗ್ ಪ್ಲಾಟ್ಫಾರಮ್ ಕೂಡ ಆಗಿದೆ. ಸದ್ಯಕ್ಕೆ ಯೂಟ್ಯೂಬ್ ವಿಡಿಯೋಗಳಿಂದ ಫ್ಲಿಪ್ಕಾರ್ಟು ಮತ್ತು ಉಳಿದ ಇ ಕಾಮರ್ಸ್ ಸೈಟ್ಗಳು ಕೂಡ ಲಿಂಕ್ ಆಗಿಬಿಟ್ಟಿದ್ದಾವೆ. ಜನ ಒಂದು ಇಪ್ಪತ್ತು ರೂಪಾಯಿ ಬುಕ್ಕಿಂದ ಹಿಡಿದು ಒಂದು ಕಾರು, ಬೈಕು, ಇನ್ಸುರೆನ್ಸು ತೊಗೊಳ್ಬೇಕಂದ್ರೂ ಕೂಡ ಅವರು ಯೂಟ್ಯೂಬ್ ಬಂದು ರಿವ್ಯೂ ನೋಡ್ತಾರೆ. ಅವ್ರು ಏನೇ ಖರೀದಿ ಮಾಡೋದಿದ್ರು ಕೂಡ ಮೊದಲು ಯೂಟ್ಯೂಬ್ ಬಂದು ಆ ಪ್ರಾಡಕ್ಟ್ನ ರಿವ್ಯೂ ವಿಡಿಯೋ ನೋಡಿ ಡಿಸಿಷನ್ ತೊಗೊಳ್ತಾರೆ. ಈ ಥರ ಒಂದು ಬೆಸ್ಟ್ ಶಾಪಿಂಗ್ ಪ್ಲಾಟ್ಫಾರಮ್ ಆಗಿದೆ. ಏನೇನು ನೋಡಿ, ಎಂಟರ್ಟೈನಿಂಗ್ ಇದೆ, ಸರ್ಚ್ ಬೆಸ್ಟ್ ಸರ್ಚ್ ಇಂಜಿನ್ ಆಗಿದೆ, ಎಜುಕೇಷನ್ ಪ್ಲಾಟ್ಫಾರಮ್ ಆಗಿದೆ, ಲರ್ನಿಂಗ್ ಪ್ಲಾಟ್ಫಾರಮ್ ಆಗಿದೆ. ನಾವೇನೇ ಒಂದು ಕಲಿಬೇಕಂದ್ರೆ ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡ್ತೀವಿ. How to start YouTube channel, how to video editing, ಯಾವುದೇ ಒಂದಾಗಿರ್ಬೋದು. ನೀವು ಯಾವುದೇ ಒಂದು how to assemble the fan, ಈ ಥರ ಒಂದು ಯಾವುದೇ ಒಂದನ್ನು ಕಲಿಬೇಕು ಅಂದರೂ ಕೂಡ ಹೋಗಿ ಯೂಟ್ಯೂಬ್ನಲ್ಲಿ ನಾವು ಸರ್ಚ್ ಮಾಡ್ತಾ ಹೋಗ್ತೀವಿ. ಹಾಗೆ ಜೊತೆಗೆ ಯೂಟ್ಯೂಬ್ ಅನ್ನೋದೊಂದು ಬೆಸ್ಟ್ ಶಾಪಿಂಗ್ ಪ್ಲಾಟ್ಫಾರಮ್ ಕೂಡ ಆಗಿದೆ, ಅದನ್ನು ಹೇಳಿದೆ ಅಲ್ಲ ಆಲ್ರೆಡಿ. ನೆಕ್ಸ್ಟ್ ಜೊತೆಗೆ ಏನು ಮಾಡ್ತಾರೆ, ಟ್ರಸ್ಟೆಡ್ ಇನ್ಫಾರ್ಮೇಷನ್ ಸೈಟ್ ಕೂಡ ಆಗಿದೆ. ಜನರಿಗೆ ಏನೇ ಒಂದು ಕನ್ಫ್ಯೂಷನ್ ಇದ್ದರೂ ಕೂಡ ಯೂಟ್ಯೂಬ್ಗೆ ಬರ್ತಾರೆ, ವೀಡಿಯೋನ ನೋಡ್ತಾರೆ, ಕ್ಲಾರಿಫಿಕೇಷನ್ ಮಾಡ್ಕೊಳ್ತಾರೆ, ಕ್ಲಿಯರ್. ನಾವು ಅಷ್ಟೇ ಟಕ ಟಕ YouTube ಚಾನಲ್ ಓಪನ್ ಮಾಡ್ತೀವಿ, ಏನೋ ಡೌಟ್ ಇತ್ತ ಅಲ್ಲ ಓಪನ್ ಮಾಡಿ ಹಾಕೊಂಡು ಕ್ರಿಯೇಟ್ ಮಾಡ್ತೀವಿ. ಒಂದು ವೀಡಿಯೋ ಎಡಿಟ್ ಮಾಡೋಕ್ಕೆ ಬರಲ್ವಾ, ಹೇಗೆ ಎಡಿಟ್ ಮಾಡೋದು, ಅಲ್ಲಿ ಏನೇನು ಮಾಡಬೇಕು, ಯಾವ ಥರ ಟೆಕ್ಸ್ಟ್ ಹಾಕಬೇಕು, ಯಾವ ಥರ ಇಮೇಜ್ ಹಾಕಬೇಕು, ಯಾವ ಥರ ವೀಡಿಯೋ ಹಾಕಬೇಕು, ಯೂಟ್ಯೂಬಲ್ಲಿ ನೋಡಿ ನೋಡು ತಿಳ್ಕೊ, ಅಷ್ಟು ಮುಗೀತು, ಕ್ಲೋಸ್. ಯೂಟ್ಯೂಬ್ ಇವಾಗ ಪಾಸ್ಟ್ ಪಾಡ್ಕಾಸ್ಟ್ಗಳನ್ನ ಕೂಡ ಶುರು ಮಾಡಿದೆ. ಯೂಟ್ಯೂಬ್ ಆಫೀಸ್ನಲ್ಲಿ ಯೂಟ್ಯೂಬ್ ಮ್ಯೂಸಿಕ್ ಕೂಡ ಲಾಂಚ್ ಆಗಿದೆ. ಈ ರೀತಿ ಜನರಿಗೆ ಎಲ್ಲ ಡಿಮ್ಯಾಂಡ್ಗಳಿಗೆ ಕೂಡ ಎಜುಕೇಷನ್ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ, ಯೂಟ್ಯೂಬ್ ಅನ್ನೋದೊಂದು ಬೆಸ್ಟ್ ಎಕೋ ಸಿಸ್ಟಮ್ ಥರ ಬಿಲ್ಡ್ ಆಗ್ತಿದೆ. ಯೂಟ್ಯೂಬ್ಗೆ ಬೆಸ್ಟ್ ಫ್ಯೂಚರ್ ಇದೆ ಸ್ನೇಹಿತರೆ. ಓಕೆ, ಈ ಒಂದು ರೀಸನಿಂದ ನೀವು YouTube channel start ಮಾಡಬೇಕು. Next reason number ten, A I makes creating easier than before. A I makes creating easier the easier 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 than before. ನೋಡಿ, ಎ I A I ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇವಾಗೆಲ್ಲ ಎ ಐ ಬಂದಿರೋದ್ರಿಂದ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎಲ್ಲ ಸುಲಭ ಆಗೋಗಿದೆ ಅಲ್ವಾ. ಏನೇ ಒಂದಾದ್ರೂ ಎ ಐ, ಅದರಿಂದನೇ ವಾಯ್ಸು, ಅದರಿಂದನೇ ವೀಡಿಯೋ, ಪ್ರತಿಯೊಂದು ಕೂಡ ಎ ಐ ಮುಖಾಂತರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಓಕೆ, ನೋಡಿ, big camera, heavy lighting, complex. ಮೊದಲೆಲ್ಲ ಏನು ಬೇಕಾಗಿತ್ತು, ಒಂದು ದೊಡ್ಡ ಕ್ಯಾಮ್ರಾ ಬೇಕಾಗಿತ್ತು, ಒಂದು ದೊಡ್ಡ ಸ್ಟುಡಿಯೋ ಮಾಡ್ಕೊಬೇಕಾಗಿತ್ತು, ಹೆವಿ ಲೈಟಿಂಗ್ ಎಲ್ಲ ಬೇಕಾಗಿತ್ತು, ಒಂದು ಸೆಟಪ್ ಬೇಕಾಗಿತ್ತು, ಈ ಥರ ಎಲ್ಲ ಒಂದು ಅರೇಂಜ್ಮೆಂಟ್ ಮಾಡ್ಕೋಬೇಕಾಗಿತ್ತು. ಬಟ್ ಇವಾಗ ಹಂಗಲ್ಲ, ಎ ಟೂಲ್ಸ್ ಇತ್ತು, ಒಂದು ಸ್ಮಾರ್ಟ್ಫೋನ್ ಇತ್ತು, ಒಂದು ನಮ್ಮಲ್ಲಿ ಸ್ಕಿಲ್ ಇತ್ತು ಅಂದರೆ ಕ್ಲೋಸ್. ಈ ಮೂರು ಇತ್ತು ನಮ್ಮಲ್ಲಿ ಅಂತ ಅಂದರೆ ನಾವು ಯೂಟ್ಯೂಬ್ ಚಾನಲ್ನ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು. ಮುಂಚೆ ನಾವು ವೀಡಿಯೋಗಳನ್ನ ಕ್ರಿಯೇಟ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ವಿ. ಕಾಸ್ಟ್ಲಿ ಆಗಿರೋ ಕ್ಯಾಮ್ರಾಗಳು ತರಬೇಕಿತ್ತು, ಹೆವಿ ಲೈಟಿಂಗ್ ಸೆಟಪ್ಗಳು ಬೇಕಾಗಿತ್ತು, ಸ್ಟುಡಿಯೋ ಸೆಟಪ್ ಬೇಕಾಗಿತ್ತು, ಪೇಜ್ಗಟ್ಟಲೆ ಸ್ಕ್ರಿಪ್ಟ್ಗಳನ್ನ ಬಾಯ್ಪಾಠ ಮಾಡಬೇಕಿತ್ತು. ಮುಂಚೆ ಕಂಟೆಂಟ್ ರಿಸರ್ಚ್ ಮಾಡೋಕ್ಕೆ, ವೀಡಿಯೋ ಸ್ಕ್ರಿಪ್ಟ್ ಮಾಡೋಕ್ಕೆ ಯಾವುದೇ ಟೂಲ್ಗಳಿರಲಿಲ್ಲ. ಮುಂಚೆ ವೀಡಿಯೋ ಶೂಟಿಂಗ್ ಮಾಡೋಕ್ಕೆ ಒಂದು ಕಾಂಪ್ಲೆಕ್ಸ್ ಪ್ರೋಸೆಸ್ ಆಗಿತ್ತು. ಆದರೆ ಸದ್ಯಕ್ಕೆ ಟೆಕ್ನಾಲಜಿ ಸಿಕ್ಕಾಪಟ್ಟೆ ಬೆಳೆದಿದೆ, ಸ್ಮಾರ್ಟ್ಫೋನ್ ಬಂದಿದೆ, ಎ ಐ ಕೂಡ ಬಂದಿದೆ. ಈ ಎಲ್ಲ ಸೌಲಭ್ಯ ಬಂದಿರೋದ್ರಿಂದ ಸದ್ಯಕ್ಕೆ ಯೂಟ್ಯೂಬ್ ಮಾಡೋದು ತುಂಬಾ ಸಿಂಪಲ್ ಆಗಿರೋ ಪ್ರೋಸೆಸ್ ಆಗಿದೆ ಸ್ನೇಹಿತರೆ. ನಿಮಗೆ ಟಾಪಿಕ್ ಮೇಲೆ ರಿಸರ್ಚ್ ಮಾಡೋಕ್ಕಿದೆ ಅಂದರೆ, ಕಂಟೆಂಟ್ ಕ್ರಿಯೇಷನ್ ಮಾಡೋಕ್ಕಿದೆ ಅಂದರೆ ಎ ಐ ಇದೆ. ಇಮೇಜ್ ಕ್ರಿಯೇಟ್ ಮಾಡಬೇಕಂದ್ರೆ ಎ ಐ ಇದೆ.
ವಿಡಿಯೋ ಕ್ರಿಯೇಟ್ ಮಾಡೋದಿದೆ ಅಂದರೆ, ತಮ್ಲೈನ್ ಮಾಡೋದಿದೆ ಅಂದರೆ ಎಲ್ಲದೂ ಕೂಡ ಎ ಐ ಇದ್ದೇ ಇದೆ. ಮತ್ತು ವೀಡಿಯೋಗಳನ್ನ ಈಸಿಯಾಗಿ ನೀವು ಶೂಟ್ ಮಾಡೋಕ್ಕೆ ನಿಮ್ಮಲ್ಲಿ ಸ್ಮಾರ್ಟ್ಫೋನ್ ಇದ್ದರೆ ಸಾಕು. ಇದಕ್ಕೇನು ಹೆವಿ ಸೆಟಪ್ ಬೇಕಾಗಿಲ್ಲ, ಜಾಸ್ತಿ ಖರ್ಚು ಕೂಡ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಹತ್ರ ಸ್ಮಾರ್ಟ್ಫೋನ್ ಇದೆ ಮತ್ತು ಸರಿಯಾದ ಸ್ಕಿಲ್ಸ್ಗಳಿದೆ ಅಂತ ಅಂದರೆ ನೀವು ಕೂಡ ಈಸಿಯಾಗಿ ನಿಮ್ಮ ಯೂಟ್ಯೂಬ್ ವೀಡಿಯೋಗಳನ್ನ ಶೂಟ್ ಮಾಡ್ಬೋದು, ನಿಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ಬೋದು, ಬೇಗನೆ ನಿಮ್ಮ ಚಾನಲನ್ನು ಗ್ರೋತ್ ಮಾಡ್ಕೊಳ್ಬೋದು. ಹಾಂ ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಹತ್ತು ಕಾರಣಗಳಿಂದಾಗಿ ನೀವು ನಿಮ್ಮ ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ನಿಮ್ಮಲ್ಲಿ ಒಂದು ಟ್ಯಾಲೆಂಟು, ಒಂದು ಪ್ಯಾಷನ್ನು, ಹಾಗೆ ಪೇಷನ್ಸ್ ಈ ಮೂರು ಇತ್ತು ಅಂತಂದರೆ ನೀವು ಕೂಡ ಯೂಟ್ಯೂಬ್ ಜರ್ನಿಯಲ್ಲಿ ಸಕ್ಸಸ್ ಕಂಡೇ ಕಾಣ್ತೀರಾ. ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಷ್ಟೇ. ಬೆಸ್ಟ್ ಟೈಮ್ ಯಾವುದಪ್ಪ ನಾವು YouTube channel start ಮಾಡಬೇಕು ಅಂತ ಇದ್ದಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಬೆಸ್ಟ್ ಟೈಮ್ ಆಗಿತ್ತು. ಫಸ್ಟ್ ಒಂದು ಫಸ್ಟ್ ಬೆಸ್ಟ್ ಟೈಮ್ ಅಂದರೆ ಎರಡು ಸಾವಿರದ ಹದಿನೈದು. ಸೆಕೆಂಡ್ ಬೆಸ್ಟ್ ಟೈಮ್ ಯಾವುದಂದರೆ ಇವಾಗ. ಈಗಲೂ ಈಗ ಟೆನ್ ಇಯರ್ಸ್ ಆಗೋಗಿದೆ, ಬಟ್ ಈಗಲೂ ನಮಗೆ ಕಾಲ ಮಿಂಚಿಲ್ಲ. ಈಗಲೂ ಕೂಡ ನಾವು ನಮ್ಮ ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡೋಣ. ನೀವು ಕೂಡ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇತ್ತು ಅಂದರೆ, ನಿಮ್ಮಲ್ಲೊಂದು ಆಸೆ ಇತ್ತು ಅಂದರೆ, ನಿಮ್ಮಲ್ಲೊಂದು ಕಲೆ ಇತ್ತು ಅಂದರೆ ಖಂಡಿತ ನೀವು ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ವೀಡಿಯೋಗಳನ್ನ ಹಾಕ್ತಾ ಹೋಗಿ ನಿಮ್ಮ ಒಂದು ಟ್ಯಾಲೆಂಟನ್ನು, ನಿಮ್ಮ ಒಂದು ಕಲೆಯನ್ನು ಜನಗಳಿಗೆ ತೋರಿಸಿ. ನಿಮಗೂ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ, ಬೆಸ್ಟ್ ಆಫ್ ಲಕ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ವಿಡಿಯೋಂದಿಗೆ, ಒಂದು ಹೊಸ ಇನ್ಫಾರ್ಮೇಷನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ take care, bye bye, best of luck, ಶುಭರಾತ್ರಿ.